ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕಲ್ಯಾಣವಾಣಿ ನ್ಯೂಸ್ ಚಾನೆಲ್. ತೀವ್ರ ಕುತೂಹಲ ಮೂಡಿಸಿದ ಕೆಂಭಾವಿ Rss ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿ ನೀಡಿದ ಯಾದಗಿರಿ ಜಿಲ್ಲಾಡಳಿತ. ಹೌದು ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದಲ್ಲಿ ನವೆಂಬರ್ ನಾಲ್ಕರಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂಘ ಶತಾಬ್ದಿ ಕಾರ್ಯಕ್ರಮದ ನಿಮಿತ್ತ ಪಥಸಂಚಲನ ನಡೆಸುವುದಾಗಿ ತಾಲೂಕಾಡಳಿತಕ್ಕೆ ಮನವಿ ಸಲ್ಲಿಸಿತು. ಇದರ ಬೆನ್ನಲ್ಲೇ ಡಿಎಸ್ಎಸ್ನಿಂದ ವಿರೋಧ ವ್ಯಕ್ತವಾಗಿತ್ತು. ದಂಡ ಹಿಡಿದು ಪಥಸಂಚಲನ ನಡೆಸದಂತೆ ಡಿಎಸ್ಎಸ್ ಪಟ್ಟು ಹಿಡಿದಿತ್ತು. ಇನ್ನು ಈ ವಿಷಯ ಯಾದಗಿರಿ ಜಿಲ್ಲಾಡಳಿತಕ್ಕೆ ತೀವ್ರ ತಲೆನೋವಾಗಿ ಪರಿಣಮಿಸಿತು. ಈ ವಿಷಯ ಕುರಿತಂತೆ ನವೆಂಬರ್ ಒಂದರಂದು ಸುರಪುರ ತಾಲೂಕಾ ಆಡಳಿತ ಶಾಂತಿ ಸಭೆ ನಡೆಸಿತು. ತಹಸೀಲ್ದಾರ್ ಹಾಗೂ ಡಿವೈಎಸ್ಪಿ ನೇತೃತ್ವದಲ್ಲಿ ನಡೆದ ಶಾಂತಿ ಸಭೆ ವಿಫಲವಾಗಿತ್ತು. ಇದರಿಂದ ಈ ವಿಷಯ ಕುರಿತಂತೆ ತಾಲೂಕಿನಾದ್ಯಂತ ತೀವ್ರ ಕುತೂಹಲ ಮೂಡಿತು. ಆದರೆ ಕೊನೆಗೂ ಯಾದಗಿರಿ ಜಿಲ್ಲಾಡಳಿತ Rss ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿ ನೀಡಿದೆ. ಇದರಿಂದ ಕೆಂಭಾವಿ ಪಟ್ಟಣದಲ್ಲಿ ನಾಳೆ ನಡೆಯಲಿರುವ ಪಥಸಂಚಲನಕ್ಕೆ ಅನುಮತಿ ಸಿಕ್ಕಂತಾಗಿದೆ. ಈ ಬೆನ್ನಲ್ಲೇ ಕೆಂಭಾವಿ ಪಟ್ಟಣದಲ್ಲಿ ಭರದ ಸಿದ್ಧತೆ ನಡೆದಿದ್ದು, ಕೆಂಭಾವಿ ಪಟ್ಟಣವು ಸಂಪೂರ್ಣವಾಗಿ ಕೇಸರಿಮಯವಾಗಿದೆ. ಪಟ್ಟಣದ ತುಂಬೆಲ್ಲ ಕೇಸರಿ ಬಾವುಟಗಳು ರಾರಾಜಿಸುತ್ತಿವೆ. ಒಟ್ಟು ಐದು ಕಮಾನುಗಳನ್ನು ನಿರ್ಮಿಸಲಾಗಿದ್ದು, ಅದರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮಹಾದ್ವಾರ, ಸರ್ದಾರ್ ವಲ್ಲಭಭಾಯ್ ಪಟೇಲ್ರ ಮಹಾದ್ವಾರ, ನಾಲ್ವಡಿ ರಾಜವೆಂಕಟಪ್ಪ ನಾಯಕರ ಮಹಾದ್ವಾರ, ಹೀಗೆ ಒಟ್ಟು ಐದು ದ್ವಾರಗಳನ್ನು ನಿರ್ಮಿಸಿ ಕೆಂಭಾವಿ ಪಟ್ಟಣದಾದ್ಯಂತ ಕೇಸರಿ ಬಂಟಿಂಗ್ ಕಟ್ಟಲಾಗಿದೆ. ನಾಳೆ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭವಾಗಲಿರುವ ಪಥಸಂಚಲನವು ಪಟ್ಟಣದ ಪುರಸಭೆ ಆವರಣದಿಂದ ಪ್ರಾರಂಭವಾಗಿ ಹನುಮಾನ್ ವೃತ್ತ, ಉತ್ತರಾದಿ ಮಠ ಬೀದಿ, ಕಾಳಮ್ಮ ದೇವಸ್ಥಾನ, ಅಂಬಿಗರ ಚೌಡಯ್ಯ ವೃತ್ತ, ಶ್ರೀರಾಮ ವೃತ್ತ ಸೇರಿದಂತೆ ಗೌಡರ ಓಣಿ, ಮ್ಯಾಗೇರಿ ಓಣಿ ಮೂಲಕ ಪುನಃ ಪುರಸಭೆ ಆವರಣಕ್ಕೆ ಬಂದು ತಲುಪಲಿದೆ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಿಮ್ಮ ನೆಚ್ಚಿನ ಕಲ್ಯಾಣವಾಣಿ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.